ಗುಡಿ ಪೂರ್ತಿ ಆಗ್ಬೇಕಾದ್ರೆ ಸುಮಾರು 30-35 ಲಕ್ಷ ರೂಪಾಯಿ ಏನೋ ಎಸ್ಟಿಮೇಟ್ ಹೇಳ್ತಾ ಇದ್ದಾರೆ. ಕನಿಷ್ಠ 50 ಲಕ್ಷನೂ ಬೇಕಾಗಬಹುದು. ಎಲ್ಲ ರೀತಿಯಲ್ಲಿ ಸಜ್ಜಾಗ್ಬೇಕು, ಎಲ್ಲ ಒಂದು ಕಾರ್ಯಕ್ರಮ ಆಗಿ ಲೋಕಾರ್ಪಣೆ ಆಗ್ಬೇಕು, ಜನರಿಗೆ ಒಳ್ಳೆ ರೀತಿಯಿಂದ ಗುಡಿ ಸುಸಜ್ಜಿತವಾಗಿ ಆಗ್ಬೇಕಂದ್ರೆ ಒಂದು 50 ಲಕ್ಷ ಬೇಕಾಗ್ಬೋದು ಅನ್ನೋಂಥ ಅಂದಾಜಿದೆ. ಆ ಒಂದು ನಿಟ್ಟಿನಲ್ಲಿ ತುಕಾರಾಮ್ ಅವರು ಹೇಳ್ದಾಗೆ ಮುಂದಿನ ದಿನಗಳಲ್ಲಿ ನಾನು 100ಕ್ಕೆ 100 ಮಲ್ಲಿಕಾರ್ಜುನ ಅಲ್ಲಿ ಕೈ ಮುಗಿದು ಆಣೆ ಮಾಡಿ ಹೇಳ್ತೀನಿ, ಇದು ಕಂಪ್ಲೀಟ್ ಮಾಡ್ಲಿಕ್ಕೆ ನಾವು ನೀವು ಸೇರಿ ಮಾಡೋಣ. ನನ್ನಿಂದ ವೈಯಕ್ತಿಕವಾಗಿ ನೀವು ಹಂತ ಹಂತವಾಗಿ ನೀವು ಕೆಲಸ ಚಾಲು ಮಾಡಿ ನನ್ನ ಕಡೆದು 5 ಲಕ್ಷ ರೂಪಾಯಿಯನ್ನ ನಾನು ದೇಣಿಗೆ ಕೊಡ್ತೀನಿ. ಅದ್ರ ಜೊತೆಗೆ ಎಲ್ಲ ಅಫಜಲ್ಪುರದಲ್ಲಿ ಯಾರು ದೊಡ್ಡ ಮುಖಂಡರಿದ್ದಾರೆ, ಆಫೀಸರ್ ಇದ್ದಾರೆ, ಎಲ್ಲರೂ ನೀವು ಒಂದು ಸಂಘನ ಇದ್ದೀರಿ, ಎಲ್ಲರೂ ನಾನು ಹೇಳ್ತೀನಿ ಇಂಥವ್ರಿಗೆ ಇಂಥವ್ರು ಅಂತ ಹೋಗಿ ಅವ್ರವ್ರ ಹತ್ರ ಹೋಗಿ ಫಂಡ್ ಅನ್ನ ಕಲೆಕ್ಷನ್ ಮಾಡ್ರಿ. ಆದಷ್ಟು ಬೇಗನೆ ಒಂದು ಬರುವಂತ ಜಾತ್ರೆ ಒಳಗೆ ಇದು ಗುಡಿ ಒಂದು ಹಂತಕ್ಕೆ ತರುವಂಗ ನಾವು ನೀವು ಮಾಡೋಣ ಅಂತ ಒಂದು ಮಾತನ್ನ ಹೇಳಿ ಬಹಳ ಸಂತೋಷ ಇದೆ. ನಾವು ನೀವು ಎಲ್ಲರೂ ಸೇರಿ ಆ ಭಗವಂತನ ಸೇವೆ ಮಾಡೋಣ. ಭಗವಂತನ ಸೇವೆಯಿಂದ ನಮ್ಮೆಲ್ಲ ಜನರಿಗೆ ಬರುವಂತ ದಿನಗಳಲ್ಲಿ ರೈತರಿಗೆ ಒಳ್ಳೆ ಮಳೆ ಬೆಳೆ, ನಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೆ ಶಿಕ್ಷಣವನ್ನು ಸಿಗ್ಲಿ, ಅವರಿಗೆ ನೌಕರಿ ಸಿಗ್ಲಿ, ನಮ್ಮ ತಾಯಂದಿರಿಗೆ ಒಳ್ಳೆ ಆರೋಗ್ಯ ಭಾಗ್ಯವನ್ನು ಸಿಗ್ಲಿ ಅನ್ನೋಂಥ ಒಂದು ಮಾತನ್ನ ಹೇಳಿ ನಾನು 100ಕ್ಕೆ 100 ಪ್ರಮಾಣ ಮಾಡಿ ಹೇಳ್ತೀನಿ, ಮಲ್ಲಿಕಾರ್ಜುನ ನಮ್ಮ ನಿಮ್ಮ ಜೊತೆ ಕೈ ಬಿಡೋದಿಲ್ಲ. ಎಲ್ಲರೂ ಸೇರಿ ಅವರ ಸೇವೆ ಮಾಡೋಣ. ನಾನು ನೀವು ಇವತ್ತೇ ನೀವು ಮುಂದಿನ ಕೆಲಸ ಏನ್ ಮಾಡ್ಬೇಕಂದ್ರೆ ಹಂತ ಹಂತವಾಗಿ ನಾನು 5 ಲಕ್ಷ ರೂಪಾಯಿ ಕೊಡ್ತೀನಿ, 1 2 1 2 ಕೊಟ್ಟು ನನ್ನ ಕಡೆದ ಆ ಭಗವಂತ 5 ಕೊಟ್ಟು ಮತ್ತಿನ್ನ ಹೆಚ್ಚಿಗೆ ಕೊಡು ಅಂದ್ರು ಮತ್ತೆ ಕೊಡ್ತೀನಿ, ನೀವು ಹೇಳಾರೆ ಕೊಡ್ತೀನಿ, ಅದರಲ್ಲಿ ಎರಡು ಮಾತಿಲ್ಲ. ನೀವು ಈ ತಕ್ಷಣ ನೀವು ಜಾತ್ರೆ ಮುಗಿದ ಮೇಲೆ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡಿ ನಾನು ನಿಮ್ ಜೊತೆಗೆ ಇರ್ತೀನಿ. ನಾನು ನಮ್ಮ ಮತೀನ್ ಪಟೇಲ್ ಅವರಾಗ್ಲಿ, ವಿಠಲ್ ಅಣ್ಣ ಜಾಮಗೊಂಡವರಾಗ್ಲಿ, ಗುರುಲಿಂಗಪ್ಪ ಕಾಕ ಇದ್ದಾರೆ, ಎಲ್ಲ ನಮ್ಮ ಸಿದ್ದರಾಮಯ್ಯ ಸ್ವಾಮಿಗಳು ಯಾವಾಗ್ಲೂ ಅವ್ರು ಫೋನ್ ಮಾಡ್ತೀನಿ. ನೆರೆ ಏನೋ ಇದು ಬಂದಾಗ ಇಲ್ಲೆಲ್ಲ ಏನು ಹಳ್ಳ ಬಂದು ಪೂರ್ತಿ ಬೆಳೆ ಎಲ್ಲ ಹಾಳಾದಾಗ ಅವ್ರು ಬಹಳ ಸುಮಾರು ವರ್ಷ ಪಾಪ ನನ್ನ ಜೊತೆ ಅವರು ಕಳಕಳಿಯಿಂದ ಅವ್ರ ಜೊತೆ ನಮ್ಮ ದೋಂಡಿಬಾ ಕಾಕ ಇದ್ದಾರೆ, ನಮ್ಮ ಸ್ವಾಮಿಗಳು ಸ್ವಾಮೀಜಿ ಅವರು ಇದ್ದಾರೆ, ಎಲ್ಲರೂ ಸೇರಿ ಅವರ ಆಶೀರ್ವಾದದಿಂದ ಈಗ ಗುಡಿ ಪೂರ್ತಿ ಮಾಡೋಣ. ಬರುವಂತ ದಿನಗಳಲ್ಲಿ ಈ ಗುಡಿಯನ್ನ ನೀವು ಯಾರಿಗೆ ಕೇಳ್ಕೊಬೇಡ್ರಿ, ನನ್ಗೊಬ್ಬನಿಗೆ ಕೇಳ್ರಿ ನೀವು, ಅದು ನನ್ನ ಕರ್ತವ್ಯ ಅದ, ನಾವು ಮಾಡೋಣ, ನಾವು ಸೇರಿ ಎಲ್ಲರೂ ಸೇರಿ ನಾವು ಮಾಡೋಣ. ನೀವು ಇವತ್ತಿನ ಹಿಡಿದು ಅದ್ರ ಬಗ್ಗೆ ವಿಚಾರ ಮಾಡ್ರಿ, ಆದಷ್ಟು ಬೇಗನೆ ಕೆಲಸ ಪ್ರಾರಂಭ ಮಾಡ್ರಿ, ನಾ ಹಣ ಅದಕ್ಕೆ ಒದಗಿಸ್ಕೊಡ್ತೀನಿ ಅಂತ ಒಂದು ಮಾತನ್ನು ಹೇಳಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ.
ಕೊಡ್ತದ. ಅಲ್ಲ ಹುಲ್ಲ ಬಂದಂತ ದನಕರುಗಳಿಗೆ ಆಹಾರನೂ ಆಗ್ತದ. ಹೀಗಾಗಿ ಬೆಳಿಬೇಕಾಯ್ತು ಅಂತಂದ್ರ ಎಲ್ಲೋ ಗುಡ್ಡದ ಮೇಲೆ ಬೆಳೆದ್ರು ಮಾಡೋದೇನೈತಿ, ಎಲ್ಲೋ ದೂರದ ದೇಶದೊಳಗ ಬೆಳೆದು ಮಾಡೋದೇನೈತಿ, ಇದ್ದ ಊರೊಳಗ ಬೆಳೆದು ಆತ ನೆರಳಾಗುವಂತದ್ದು ಏನೈತಲ್ಲ, ಅದು ಬಹಳ ದೊಡ್ಡ ಕೆಲಸ. ಹೀಗಾಗಿ ಗುಡ್ಡದ ಕೆಳಗ ಆ ಹುಲ್ಲ ಆಯ್ತು ಅಂತಂದ್ರೆ ಹೇಗೆ ದನಗಳಿಗೆ ಉಪಯೋಗ ಬರ್ತದೋ ಹಾಗ ಗುರುಶಾಂತಲಿಂಗ ಶಿವಾಚಾರ್ಯ ಶೈಕ್ಷಣಿಕ ಕ್ರಾಂತಿಯನ್ನ ಅವರೆಲ್ಲೋ ದೂರದ ಪ್ರದೇಶ ಒಳಗ ಮಾಡ್ಲಾರೆ, ಇದ್ದ ಪ್ರದೇಶದೊಳಗ ಅವರು ಶೈಕ್ಷಣಿಕ ಕ್ರಾಂತಿಯನ್ನ ಮಾಡಿದಂತ ಪೂಜ್ಯರು ಅದು ಗುರುಶಾಂತಲಿಂಗ ಮಹಾಸ್ವಾಮಿಗಳವ್ರದರ. ಅವ್ರಿಗೇನೇನು ಕಷ್ಟ ಬಂದಿಲ್ಲ ಅಂತೇನಿಲ್ಲ, ಅನೇಕ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳು ಇವೆಲ್ಲವೂ ಕೂಡ ಬಂದ್ರು ಕೂಡ ಅವರು ಅಕ್ಕ ಮಹಾದೇವಿ ಹಾಗೆ ನಿರ್ಲಿಪ್ತವಾಗಿದ್ರು, ನಿರ್ಲಿಪ್ತವಾಗಿದ್ರು, ಯಾವ ಘೋಷಿಗೂ ಹೋಗ್ಲಿಲ್ಲ. ಮನದಲ್ಲಿ ಕೋಪ ಬಂದರೆ ಮನದಲ್ಲಿ ಶಾಂತನಾಗಿರು. ಹ್ಯಾಂಗ ಅಕ್ಕ ಮಹಾದೇವಿ ಹೇಳ್ತಾಳಲ್ಲ, ಸಮುದ್ರದ ದಂಡೆಯ ಮೇಲೊಂದು ಮನೆಯ ಮಾಡಿ ನೆರೆ ತೆರೆಗಳಿಗೆ ಅಂಜಿದರೆ ಎಂತಯ್ಯ. ಸಮುದ್ರದೊಳಗೆ ಹಿಂಗ ಯಾವನ್ನು ಕೂಡ ಮನಸ್ಸಿನೊಳಗೆ ಹಚ್ಚುಕೊಳ್ಳಾರೆ, ಮನಸ್ಸನ್ನ ಬಹಳ ಪ್ರಶಾಂತವಾಗಿ ಇಟ್ಕೊಂಡು ಮನದಲ್ಲಿ ಕೋಪವನ್ನ ತಾಳಾರೆ.